ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ, ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಜಗತ್ತಿನ ಜನರೆಲ್ಲರೂ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತಿದ್ದಾರೆ. ಆ ಮೂಲಕ ಸಮಾನತೆಗಾಗಿ ಸರ್ವರಿಗೂ ಒಂದೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ. ಇಂತಹ ದೇವಾಲಯದ ಒಡೆಯ, ಸೃಷ್ಟಿಕರ್ತ, ಅಂತಹ ದೇವನನ್ನ ದೇಹವೆಂಬ ದೇಗುಲದೊಳಗೆ ಇದ್ದಾನೆ, ಇದ್ದಾನೆ, ಇದ್ದಾನೆ. ಈ ಸತ್ಯವನ್ನು ತಿಳಿಸುವ ಸಲುವಾಗಿಯೇ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಅರಿವಿನ ಕುರುಹು, ಬ್ರಹ್ಮಾಂಡದ ಲಾಂಛನ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಸ್ಥಾಪಿಸಿದ ಧರ್ಮದಲ್ಲಿ ಏಕದೇವ ಉಪಾಸನೆ ಇದೆ. ಏಕಲಿಂಗಾನಿಷ್ಠೆಯಿಂದ ಬದುಕಬೇಕಾಗುತ್ತದೆ. ಅವರು ಬದುಕಲಿ, ಬೇಕಾದರೆ ಬಿಡಲಿ, ಆದರೆ ಈ ಧರ್ಮ ಹುಟ್ಟಿಕೊಂಡಿದ್ದು ಏಕದೇವ ಉಪಾಸನೆ ಸಲುವಾಗಿ. ಇಷ್ಟಲಿಂಗ ಕೊಟ್ಟಿದ್ದು ಅದೇ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಹೇಳುತ್ತಾರೆ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಕಟ್ಟಿದ ಮಾನವನ ಗುಡಿಗುಂಡಾರಗಳು ಒಂದಿಲ್ಲ ಒಂದಿನ ಬಿದ್ದು ಹೋಗುತ್ತವೆ ಮತ್ತು ಕಟ್ಟಿದ ನಂತರ ಬೀಳುವುದರ ಒಳಗಾಗಿ ಯಾರ ಕಷ್ಟಕ್ಕೂ ಯಾರು ಬರುವುದಿಲ್ಲ. ಹಾಗೂ ಮೂರ್ತಿಗಳು ಯಾರಿಗೂ ಸಹಾಯ ಮಾಡಿಲ್ಲ. ಮತ್ತೆ ನಮಗೆ ನೀವು ಸಹಾಯ ಮಾಡಬಹುದು, ನಿಮಗೆ ನಾವು ಮಾಡಬಹುದು. ಜಂಗಮವೆಂದರೆ ಯಾವುದೇ ವಿಶೇಷ ಜಾತಿ ಅಲ್ಲ.
ಜಂಗಮವೆಂದರೆ ಸೃಷ್ಟಿಕರ್ತನನ್ನು ಅರಿತುಕೊಂಡು ಎಲ್ಲರಲ್ಲಿ ದೇವನಿದ್ದಾನೆ, ಜೀವಗಳಲ್ಲಿ ಶಿವನಿದ್ದಾನೆ ಎಂದು ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತಂದು ಜನಮನಕ್ಕೆ ಮುಟ್ಟಿಸುವಾತನೇ ಜಂಗಮ. ಯಾವುದೇ ಒಂದು ವಿಶೇಷ ಬಟ್ಟೆ ಧರಿಸಿದರೆ ಅದು ಏನೂ ಇಲ್ಲ. ನಮ್ಮ ಬಸವಾದಿ ಶರಣರು ಸಂಸಾರಿಕ ಧರ್ಮವನ್ನೇ ಸ್ಥಾಪಿಸಿದರು. ಇವಾಗ ಒಂದು ಅಲ್ಲಮಪ್ರಭುರವರ ವಚನ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಮಹಾಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ. ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ, ಈ ಬ್ರಹ್ಮಾಂಡ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮ ಆರಾಧ್ಯ ಸಂಗನ ಬಸವಣ್ಣನವರನ್ನ ಕಂಡು ಬದುಕಿದ್ದೇನು ಕಾಣ ಸಿದ್ದರಾಮಯ್ಯ. ಈ ವಚನ ಅಲ್ಲಮಪ್ರಭುರವರು ಬರೆದಿದ್ದಾರೆ. 280 ಕೋಟಿ ವಚನಗಳನ್ನು ಬರೆದಿರ್ತಕ್ಕಂತಹ ಮಹಾಜ್ಞಾನಿ, ತ್ರಿಲೋಕ ಜ್ಞಾನಿ. ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೋ ಅದೆಲ್ಲ ಇವಾಗಲೇ ಹೇಳ್ತಕ್ಕಂಥವ್ರು ಬರೆದಿದ್ದಾರೆ ಈ ವಚನ. ಇವತ್ತೇನು ನಡೆದಿದೆ ನಮ್ಮ ಬಸವ ಕಲ್ಯಾಣದಲ್ಲಿ? ಈ ಬಸವ ಕಲ್ಯಾಣದಲ್ಲಿ ಹಲವು ದೈವಗಳ ಎಂಜಲ ತಿನ್ನಿಸುವ ಆಚರಣೆ ಮತ್ತು ಶರಣರ ಸ್ಥಳಗಳಲ್ಲಿ ಮೂಢನಂಬಿಕೆ ಪ್ರಚಾರ, ಇಂಥವೆಲ್ಲ ಅದು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಸಲುವಾಗಿ ಯಾರನ್ನ ದೊಡ್ಡವರಂತೇಳಿ ತಿಳ್ಕೊಂಡು ಅವರಿಗೆ ಜೊತೆಯಲ್ಲಿ ತಗೊಂಡು ನಮ್ಮ ಶರಣರ ಸ್ಥಳಗಳಿಗೆ, ಅವರ ತತ್ವಕ್ಕೆ, ಅವರ ವಿಚಾರಗಳಿಗೆ ಉಲ್ಟಾ ಮೌಢ್ಯ, ಮೂಢರೂಢಿ, ಅಜ್ಞಾನವನ್ನು ಹರಡಿಸುವ ಕಾರ್ಯ ಮಾಡುವ ಒಂದು ಉದ್ದೇಶ ಎಲ್ಲ ಅರಿತುಕೊಂಡು ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇದನ್ನೆಲ್ಲ ನಿಜಕ್ಕೂ ಮಾನವರ ಕಲ್ಯಾಣಕ್ಕಾಗಿ, ಮಾನವರ ಉನ್ನತಿಗಾಗಿ, ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಲೇಸನ್ನೇ ಬಯಸಿದ ಬಸವಣ್ಣನವರ ವಿಚಾರಗಳು ಇವತ್ತಿನ ದಿವಸ ಬಹಳ ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ಇನ್ನೊಂದು ವಚನ ಹೇಳಿ ನನ್ನ ವಿಚಾರ ಮುಗಿಸುತ್ತೇನೆ. ಈ ಧರ್ಮ ಯಾರು ಕಟ್ಟಿದ್ದಾರೆ, ಯಾರ್ಯಾರು ಕಟ್ಟಿದ್ದಾರೆ? ಬಸವಣ್ಣನವರ ವಚನ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮ ದೇವ. ಅವತ್ತಿನ ದಿವಸ 892 ವರ್ಷಗಳ ಹಿಂದೆ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರೆಲ್ಲರನ್ನು ಉತ್ಪಾದಿಸುವ ವರ್ಗದವರು, ದುಡಿಯುವ ವರ್ಗದವರು, ಅವರನ್ನು ಅನ್ಯಾಯ ಮಾಡಿ ಅವರ ಮೇಲೆ ಶೋಷಣೆ ಮಾಡ್ತಕ್ಕಂಥದ್ದು ಅಣ್ಣ ಬಸವಣ್ಣನವರು ಕಂಡು, ಅವರು ಮೇಲ್ವರ್ಗದಿಂದ ಬಂದರೂ ಕೂಡ ಎಲ್ಲ ತುಳಿತಕ್ಕೆ ಒಳಗಾದವರ ಜೊತೆ ಒಂದುಗೂಡಿ ಲಿಂಗ ಜ್ಞಾನವನ್ನು ಕೊಟ್ಟು ಆತ್ಮ ಬಲವನ್ನು ತುಂಬಿದ್ದಾರಲ್ಲ. ಆದ್ದರಿಂದ ನಾನು ಈ ವಚನಗಳ ವಿಡಿಯೋ ಪದೇ ಪದೇ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ನಮ್ಮ ಬಸವ ಕಲ್ಯಾಣದ ಎಲ್ಲ ಶರಣರ ಕ್ಷೇತ್ರಗಳು, ಬಂದವರ ಓಣಿಯಾಗಲಿ, ಅಂಬಿಗರ ಚೌಡಯ್ಯರವರ ಗವಿಯಾಗಲಿ, ನುಲಿ ಚಂದಯ್ಯರವರ ಗವಿಯಾಗಲಿ, ಅಕ್ಕನಾಗಮ್ಮನವರ ಗವಿಯಾಗಲಿ, ಅಲ್ಲಮ ಪ್ರಭುರವರ ಮಠವಾಗಲಿ, ಮಡಿವಾಳ ಮಾಚಿ ತಂದೆಯ ಭಂಡ ಆಗಲಿ, ಉರಿಲಿಂಗ ಪೆದ್ದಿಯವರ ಗವಿಯಾಗಲಿ, ಈ ಕಡೆ ಮೋಳಿಕೆರ ಮೋಳಿಗೆ ಮಾರಯ್ಯ, ಈ ಕಡೆ ನಿಲಂಗ ತಾಲೂಕಲ್ಲಿ ಇರ್ತಕ್ಕಂಥ ಗವಿ ಚನ್ನ ಬಸವಣ್ಣನವರಿಗೆ, ಈ ಕಡೆ ಹಳ್ಳಿಖೇಡ್ ಕೇದಲ್ಲಿರ್ತಕ್ಕಂಥ ಕಿನ್ನರಿ ಬೊಮ್ಮೆ, ಈ ಎಲ್ಲ ಶರಣರು ಇಡೀ ಈ ಭಾರತ ದೇಶದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ, ಅಜ್ಞಾನದ ವಿರುದ್ಧ, ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಅನಾಚಾರದ ಆಚರಣೆಗಳ ವಿರುದ್ಧ, ಶೋಷಣೆ ವಿರುದ್ಧ ಕಟ್ಟಿದ್ದೇ ಲಿಂಗಾಯತ ಧರ್ಮ. ಇದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಆದ್ದರಿಂದ ಇವತ್ತು ಯಾರ್ಯಾರು ಲಿಂಗಾಯತ್ ಅಂತೇಳಿ ಅನಿಸಿಕೊಂಡವರಿದ್ದಾರಲ್ಲ ಒಳಪಂಗಡ ಎಲ್ಲರೇ, ಅವತ್ತು ನಾವೆಲ್ಲರೂ ಶೋಷಣೆಗೆ ಒಳಗಾದವರಿದ್ದೀವಿ. ನಮಗೆ ಬಸವಣ್ಣನವರು ನಮಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಜ್ಞಾನದ ಜ್ಯೋತಿಯನ್ನು ಮುಟ್ಟಿಸಿದ್ದಾರೆ ಸೃಷ್ಟಿಕರ್ತನ. ನಮ್ಮ ಧರ್ಮಸ್ಥಳ ಎಲ್ಲಿದೆ ಅಂದರೆ, ನಮ್ಮ ಧರ್ಮಸ್ಥಳ ಲಿಂಗಾಯತರ ಧರ್ಮಸ್ಥಳ ನಮ್ಮ ಶರೀರವೇ ಧರ್ಮಸ್ಥಳ, ನಮ್ಮ ಶರೀರವೇ ಶಿವಾಲಯ, ನಮ್ಮ ಶರೀರವೇ ತೀರ್ಥಕ್ಷೇತ್ರ. ಎಲ್ಲಿವರೆಗೆ ನಾವು ಬದುಕಿರ್ತೀವಿ ಅಲ್ಲಿವರೆಗೆ ಈ ಶರೀರವನ್ನು ಬಿಟ್ಟು ದೇವರಿಲ್ಲ ಇಲ್ಲ ಇಲ್ಲ ಅಂಥೇಳಿ ಎಲ್ಲ 770 ಜನ ಲಕ್ಷದ ಮೇಲೆ 96,000 ಶರಣರು ಹೇಳಿದರೂ ಕೂಡ ಶರಣರ ಸ್ಥಳದಿಂದ ಮುಗ್ಧ ಜನ ಲಿಂಗಾಯತರನ್ನು ಕರೆದುಕೊಂಡು ಅವರ ಮೂಲಕ ಬಸವಾದಿ ಶರಣರ ವಚನಗಳ ವಿಚಾರಗಳ ವಿರುದ್ಧ ಕಾರ್ಯ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಏನು ತಿಳಿದು ಮಾಡ್ತಾ ಇದ್ದೀರೋ ಅಥವಾ ತಿಳಿಯದೇ ಮಾಡ್ತಾ ಇದ್ದೀರೋ ಅಥವಾ ಬೇಕಂತಲೇ ಮಾಡ್ತಾ ಇದ್ದೀರೋ ಅದು ನಿಮಗೆ ಬಿಟ್ಟಿರು. ಆತ್ಮ ಅವಲೋಕನ ತಾವು ಮಾಡಿಕೊಳ್ಬೇಕು. ಆದರೆ ಇವತ್ತು 23 ಭಾಷೆಗಳಲ್ಲಿ ಶರಣರ ವಚನಗಳು ಬಿಡುಗಡೆ ಆಗಿವೆ. ಭಾರತ ದೇಶದ ಮೂಲೆ ಮೂಲೆಗೆ, ಭಾರತ ದೇಶದ ಹೊರಗಡೆ ವಿಶ್ವದಲ್ಲಿ ಕೂಡ ಈ ವಿಚಾರಗಳು ತಲುಪಿವೆ. ಅದಕ್ಕೆ ಮುಂಚೆ ನಾವು ತಪ್ಪಿನಲ್ಲಿ ಸಿಲುಕಿಕೊಳ್ಳಲಾರದಂತೆ ಅಲ್ಲಮಪ್ರಭು, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಅಕ್ಕ ಮಹಾದೇವಿ, ಸೊಂದಲ ಪುರುಷ ಎಲ್ಲರೂ ಮಹಾತ್ಮ ಬಸವಣ್ಣನವರನ್ನು ಧರ್ಮದ ಗುರು ಎಂದು ಒಪ್ಪಿಕೊಂಡು ಅವರು ಅಮರರಾಗಿದ್ದಾರೆ. ಬಸವಣ್ಣನವರು ನಾನು ಎಲ್ಲಕ ಚಿಕ್ಕವನೆಂದು ಹೇಳಿದ್ದಾರಲ್ಲ, ಗೊತ್ತಿಲ್ವಾ ತಮಗೆ? ನನಗಿಂತ ಕಿರಿಯರಿಲ್ಲ ಶಿವಭಕ್ತರು. ಈ ಥರ ಯುವಕರೆಲ್ಲ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಎಲ್ಲ ಕಡೆ ವೈನ್ ಶಾಪ್ಗಳು, ಎಲ್ಲ ಕಡೆ ಪ್ರಾಣಿ ಹಿಂಸೆಗಳು, ಎಲ್ಲ ಕಡೆ ಜಾತಿ ಭೇದ ಜಗಳಗಳು, ದೇವರ ಹೆಸರ ಮೇಲೆ ಜಗಳಗಳು ತುಂಬಿ ತುಳುಕ್ತಾ ಇದೆ. ಮನುಷ್ಯ ಮನುಷ್ಯರನ್ನು, ಮಕ್ಕಳು ತಂದೆಯ ಕೊಲೆ ಮಾಡ್ತಾ ಇದ್ದಾರೆ, ತಂದೆ ಮಕ್ಕಳ ಕೊಲೆ ಮಾಡ್ತಾ ಇದ್ದಾರೆ. ಎಲ್ಲ ಏನೆಲ್ಲ ನಾವು ನೋಡ್ತಾ ಇದ್ದೀವಿ ಮೊಬೈಲ್ಗಳ ಮೂಲಕ, ಎಲ್ಲ ಸೋಷಿಯಲ್ ಮೀಡಿಯಾಗಳು ಇವೆಲ್ಲವೂ ಕೂಡ ತಪ್ಪಿಸಬೇಕಾದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳನ್ನು ಓದಿದವರು, ಓದಲಾರದವರು ಅರ್ಥ ಮಾಡಿಕೊಂಡು ಓದಿರಿ. ಇನ್ನೊಬ್ಬರನ್ನು ಪ್ರಚಾರ ಮಾಡಿದರೆ ಆವಾಗ ಮಾತ್ರ ನಾವು ಜನರ ಮೇಲೆ ಅಭಿಮಾನವಿದೆ, ನಮ್ಮ ಜನ ಚೆನ್ನಾಗಿ ಬದುಕಲಪ್ಪ ಅಂಥೇಳಿ ತಾವು ಮಾಡಿದರೆ ಮಾತ್ರ ತಮಗೆ ಜನ ನಂಬುತ್ತಾರೆ. ಮತ್ತು ಭಾರತ ದೇಶ ಇಡೀ ಜಗತ್ತಿನಲ್ಲಿಯೇ ಎಲ್ಲ ರೀತಿಯಿಂದ ಮುಂದುವರಿಯಲು ಸಾಧ್ಯವಿದೆ. ಆದರೆ ಬಸವಾದಿ ಶರಣರ ತತ್ವಕ್ಕೆ ಒಳಗಡೆ ಕಲಬೆರಕೆ ಮಾಡಿಕೊಂಡು ಅವರ ವಿಚಾರಗಳಿಗೆ ತಿರುಚುವ ಕಾರ್ಯ ಆಗಲಿ, ಅವರ ಶರಣರ ಸ್ಥಳಗಳಲ್ಲಿ ಮೂಢನಂಬಿಕೆಯನ್ನು ಹರಡಿಸುವುದಾಗಲಿ, ಇದೆಲ್ಲ ಮಾಡಿದರೆ ಅದು ಕಡೆಯ ತನಕ ಹೋಗುವಂತಿಲ್ಲ. ಭಾಳಷ್ಟು ಜನ ಓದ್ಕೊಂಡಿಲ್ಲ ಅಂತ ತಿಳ್ಕೊಬಾರ್ದು, ವಚನಗಳು ಓದಿಕೊಳ್ಳುತ್ತಿದ್ದಾರೆ. ಆದರೆ ಜನರ ಒಂದು ನಿರುದ್ಯೋಗ, ಬಡತನ, ಅನಾರೋಗ್ಯ, ಇವಾಗ ಟೆನ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಭಾಳ ಜನ. ಟೆನ್ಷನ್ಗಳು ಬರ್ತವೆ ಅಂತಾರೆ. BP, ಅದರಿಂದ BP ಬರುತ್ತದೆ, ಶುಗರ್ ಬರುತ್ತದೆ, ಹಾರ್ಟ್ ಅಟ್ಯಾಕ್ ರೋಗಗಳು ಬರುತ್ತವೆ, ದುಡ್ಡು ಬಹಳಷ್ಟು ಖರ್ಚಾಗಿ ಹಾಳಾಗ್ತಾ ಹೋಗ್ತವೆ ಈ ದೇವರು ದಿಂಡರ ಹೆಸರ ಮೇಲೆ. ಎಲ್ಲವೂ ಕೂಡ ನಾವು ಗಮನಿಸಿದಾಗ ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳು ಎಲ್ಲರೂ ಕೂಡ ಪ್ರಚಾರ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಈ ನಾನು ಹೇಳಿಲ್ಲ ಬಸವಣ್ಣನವರ ವಚನ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ನಿಜವಾಗಿರ್ತಕ್ಕಂಥ ಈ ಧರ್ಮ, ಈ ಲಿಂಗಾಯತ ಧರ್ಮ, ಅನುಭವ ಮಂಟಪದ ಧರ್ಮ ಕಟ್ಟಿದವರು, ಈ ಧರ್ಮ ನಿಮ್ಮದೇ ಇದೆ. ಇದನ್ನು ಹಾಳಾಯಿತು ಅಂದ್ರೆ ನೀವು ಹಾಳಾಗ್ತೀವೋ, ನಾವು ಹಾಳಾಗ್ತೀವಿ. ಇದನ್ನು ಉಳಿಸಿದರೆ ಮಾತ್ರ ನಾವೆಲ್ಲರೂ ಆರೋಗ್ಯವಂತರನ್ನಾಗಿ ಉಳಿತೇವೆ, ಜ್ಞಾನಿವಂತರನ್ನಾಗಿ ಉಳಿತೇವೆ ಅಂತ ಈ ಕೆಲವು ವಿಚಾರದ ಮೂಲಕ ನಾನು ನನ್ನ ಅಂತರಾಳದಿಂದ ಆ ವಚನಗಳನ್ನು ಓದಿದ ಸಲುವಾಗಿ ಕೆಲವು ಮಾತುಗಳು ನಾನು ಆಡಿದ್ದೇನೆ. ತಮ್ಮೆಲ್ಲರಿಗೂ ಮನಸ್ಸಿಗೆ ತಲುಪಿದರೆ, ಹೃದಯದಲ್ಲಿ ತಟ್ಟಿದರೆ ನಾವು ಇವತ್ತು ಕೂಡ ಬದಲಾಗಬಹುದು. ಆದ್ದರಿಂದ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ ಅಂತ ಅನ್ನುತ್ತಾ ಇವತ್ತಿಗೆ 1670ಕ್ಕಿಂತ ಹೆಚ್ಚು ವಚನಗಳ ವಿಡಿಯೋ ನಾನು ಮಾಡಿದ್ದೇನೆ. ಅದು ನಾನು ಮಾಡಿಲ್ಲ, ನನ್ನೊಳಗಿನ ಜಗದೀಶ ಮಾಡಿಸಿದ್ದಾನೆ ಆ ವಚನಗಳನ್ನು ಓದಿದಿರುವುದರಿಂದ ಎಂದು ಹೇಳುತ್ತಾ, ಕೊನೆಯದಾಗಿ ಬಸವನಾಡು Anubhava mantapa Basava Kalyanದಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.